नमस्कार वीक्षक्रे शिडघा समय स्वागत ನಾನು ಪೂರ್ಣಿಮಾ ಗವರ್ನಮೆಂಟ್ ಇಂದ ಬರುವಂತ ಫೆಸಿಲಿಟೀಸ್ ಎಲ್ಲರೂ ಪಡ್ಕೊಂಡು ಅವ್ರು ಎಲ್ಲರಿಗಿಂತ ಡಿಫ್ರೆಂಟ್ ಅಂತ ಯೋಚನೆ ಮಾಡ್ದಿರಾ ಅವ್ರ ಎಲ್ಲಾ ಕ್ಷೇತ್ರದಲ್ಲಿ ಒಂದು ಅಚೀವ್ಮೆಂಟ್ ಅನ್ನೋದು ಮಾಡಿ ಅವ್ರಿಗೆ ಅವ್ರು ಪ್ರೌಡ ಫೀಲ್ ಮಾಡ್ಕೊಂಡು ಈ ಈ ಫೆಸಿಲಿಟಿ ಏನು ಅವ್ರು ಕೊಡ್ತಾ ಇದ್ದಾರೆ ಅದನ್ನ ಅದು ಡಿಫ್ರೆಂಟ್ ಆಗಿ ಅವ್ರು ಅನ್ಕೊಂಡಿರಾ ನಮ್ ಕೈಲಿ ಆಗುತ್ತೆ ನಾವು ಎಲ್ಲರೂ ಅಂತ ಒಂದು ಮೋಟಿವೇಶನಲ್ ಆಗಿದ್ದು ಎಲ್ಲಾ ಫೀಲ್ಡ್ ಅಲ್ಲೂ ಅವ್ರು ಚೆನ್ನಾಗಿ ಅಚೀವ್ಮೆಂಟ್ ಮಾಡಿ ಅವ್ರ ಹೆಸರು ಉಳಿಸಿ ಇದೇ ತರ ಫೆಸಿಲಿಟೀಸ್ ನ ಪಡ್ಕೋಬೇಕಂತ ಹೇಳ್ತೀನಿ ನಿರ್ಮಲಾ ಅಂತ ನಿರ್ಮಲಾ ನಾರಾಯಣ ಸರ್ ಶಿಡ್ಲಿಘಟ್ಟದಲ್ಲಿ ವಿಕಲಚೇತನರಿಗೆ ಶಾಸಕ ಬಿಎನ್ ರವಿಕುಮಾರ್ ಅವರಿಂದ ದ್ವಿಚಕ್ರ ವಾಹನಗಳ ವಿತರಣೆ ಶಿಡ್ಲಿಘಟ್ಟ ಶಾಸಕ ಬಿಎನ್ ರವಿಕುಮಾರ್ ಅವರ ಪ್ರದೇಶಾಭಿವೃದ್ಧಿ ಅನುದಾನದಡಿ ಒಟ್ಟು ಇಪ್ಪತ್ನಾಲ್ಕು ಅರ್ಹ ವಿಕಲಚೇತನ ಫಲಾನುಭವಿಗಳಿಗೆ ದ್ವಿಚಕ್ರ ವಾಹನಗಳನ್ನು ಶುಕ್ರವಾರ ಶಿಡ್ಲಿಘಟ್ಟ ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಶಾಸಕರು ವಿತರಿಸಿದರು ಶಾಸಕ ಬಿಎನ್ ರವಿಕುಮಾರ್ ಅವರು ಸ್ವತಃ ಫಲಾನುಭವಿಗಳಿಗೆ ವಾಹನಗಳನ್ನು ಅನುದಾನದಿಂದ ತಲುಪುವ ಈ ರೀತಿಯ ಸೌಲಭ್ಯಗಳು ಸಮಾಜದ ಮುಖ್ಯವಾಹಿನಿಗೆ ವಿಕಲಚೇತನರನ್ನು ತರಲು ಸಹಾಯ ಮಾಡುತ್ತವೆ ನಮ್ಮ ಗುರಿ ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸುವುದಾಗಿದೆ ಸಮಾಜದಲ್ಲಿ ಹಿಂದುಳಿದವರು ದುರ್ಬಲ ವರ್ಗದವರು ಹಾಗೂ ದೈಹಿಕ ಅಸಮರ್ಥರು ಆತ್ಮವಿಶ್ವಾಸದಿಂದ ಬದುಕಲು ಇಂತಹ ಸೌಲಭ್ಯಗಳು ಅವರ ಜೀವನದಲ್ಲಿ ಬೆಳಕನ್ನು ತರಲಿ ಎಂದು ಅಭಿಪ್ರಾಯಪಟ್ಟರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಸಕರ ಕ್ಷೇತ್ರ ಅಭಿವೃದ್ಧಿ ಅನುದಾನದಲ್ಲಿ ವಿಶೇಷ ಚೈತನ್ಯರಿಗೆ ಈ ದಿನ ಸುಮಾರು ಇಪ್ಪತ್ತ್ನಾಲ್ಕು ಜನಕ್ಕೆ ಇವತ್ತು ದ್ವಿಚಕ್ರ ವಾಹನವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಏನು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮೂವತ್ತ್ನಾಲ್ಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತು ನಿಜವಾದ ಫಲಾನುಭವಿಯನ್ನು ಆಯ್ಕೆ ಮಾಡಿ ಇವತ್ತು ಎಲ್ಲರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ತಮ್ಮಕೊಂಡಿದ್ದೀರಿ ಒಟ್ಟಾರೆ ಏನಿವತ್ತು ಕರ್ನಾಟಕ ಸರ್ಕಾರದ ಯಾವುದೇ ಒಂದು ಅನುದಾನ ಆಗ್ಬೋದು ಈ ರಾಜ್ಯದ ಜನಸಾಮಾನ್ಯರು ಕಟ್ಟಂಥ ತೆರಿಗೆ ಹಣದಿಂದ ಅನ್ನೋದನ್ನ ಎಲ್ಲ ಜನಪ್ರತಿನಿಧಿಗಳು ಗಮನದಲ್ಲಿಟ್ಕೊಂಡು ನಿಜವಾದ ಫಲಾನುಭವಿಗಳಿಗೆ ಮತ್ತು ಯಾವುದೇ ಅನುದಾನ ಬಂದರೂ ಸಹ ಅದು ಸದುಪಯೋಗ ಆಗ್ತಕ್ಕಂಥ ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಏನಿವತ್ತು ವಿಶೇಷ ಚೇತನರು ನಮ್ಮ ತಾಲೂಕಿನಲ್ಲಿ ಸುಮಾರು ಇಪ್ಪತ್ನಾಲ್ಕು ಜನಕ್ಕೆ ಇವತ್ತು ಈ ವಾಹನ ಕೊಟ್ಟಿದ್ದೀರಿ ಪ್ರತಿ ವರ್ಷವೂ ಇವತ್ತು ಶಾಸಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಸರ್ಕಾರದಿಂದ ಅನುದಾನ ಕೊಡ್ತಾರೆ ಆ ಎರಡು ಕೋಟಿ ಅನುದಾನದಲ್ಲಿ ಹತ್ತು ಪರ್ಸೆಂಟ್ ಇವತ್ತು ವಿಕಲಚೇತನರು ಮತ್ತು ವಿಶೇಷ ಚೇತನ್ಯರಿಗೆ ರಿಸರ್ವ್ ಆಗಿಟ್ಟು ಕೊಡ್ತಕ್ಕಂಥ ನಾವು ಮಾಡ್ತಾ ಇದ್ದೀರಿ ಮುಂದೆನೂ ಸಹ ಪ್ರತಿ ವರ್ಷ ಇದೇ ರೀತಿ ತಾಲೂಕಿನಲ್ಲಿ ನಾವು ನಿಜವಾಗಿ ಅರ್ಹರನ್ನ ನಾವು ಪತ್ತೆ ಪತ್ತೆ ಹಚ್ಚಿ ಅವರು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಿದ್ವಿ ಇವತ್ತು ಸರ್ಕಾರದಲ್ಲಿ ನಾವು ಶಾಸಕರಾದ ಮೇಲೆ ಎರಡು ವರ್ಷದ ಮೇಲೆ ಮೂರು ತಿಂಗಳು ಅಂದರೆ ಇಪ್ಪತ್ತೆಂಟು ಏಳು ತಿಂಗಳು ಮುಗಿದಿದೆ ಇವತ್ತು ಇಡೀ ಕ್ಷೇತ್ರದಲ್ಲಿ ಇವತ್ತು ಸುಮಾರು ಮುನ್ನೂರ ಅರವತ್ತ ಒಂಬತ್ತು ಹಳ್ಳಿ ಇವತ್ತು ಮುಖ್ಯವಾಗಿರ್ತಕ್ಕಂಥದ್ದು ಗ್ರಾಮೀಣ ಭಾಗದ ರಸ್ತೆಗಳು ಮತ್ತು ಎಮ್ ಡಿ ಆರ್ ರಸ್ತೆಗಳು ಎಸ್ ಎಚ್ ಡಿ ಬಿ ರಸ್ತೆಗಳು ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಶಿಕ್ಷಣ ಇವತ್ತು ಬಹಳಷ್ಟು ಸರ್ಕಾರಿ ಶಾಲೆಗಳು ಇವತ್ತು ಒಂದು ಬಹಳಷ್ಟು ಅಧ್ವಾನ ಆಗಿರೋದ್ರಿಂದ ಆ ಸರ್ಕಾರಿ ಶಾಲೆಗಳಿಗೆ ನಮ್ಗೆ ಅನುದಾನ ಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಇಡೀ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಇವತ್ತು ನಮ್ಮ ಕ್ಷೇತ್ರದಲ್ಲಿದೆ ಬೇರೆ ಕ್ಷೇತ್ರಗಳನ್ನ ನಾವು ಹೋಲಿಸಿದಾಗ ಇವತ್ತು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ಸದನದಲ್ಲೇ ಹೇಳಿದ್ದೀನಿ ನಾನು ಇವತ್ತು ಸರ್ಕಾರ ಇನ್ನೆಲ್ಲ ಇಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಜನಸಾಮಾನ್ಯರು ಕ್ಷೇತ್ರದ ಮತದಾರರು ರಾಜ್ಯ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ತಾ ಇದ್ದಾರೆ ಇವತ್ತು ಅಬಕಾರಿ ತೆರಿಗೆ ಇರ್ಬೋದು ಪೆಟ್ರೋಲ್ ಡೀಸೆಲ್ ತೆರಿಗೆ ಇರ್ಬೋದು ಜಿ ಎಸ್ ಟಿ ಇರ್ಬೋದು ಎಲ್ಲ ರಂಗದಲ್ಲೂ ಇವತ್ತು ಕೆ ಎಸ್ ಆರ್ ಟಿ ಸಿ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ತೆರಿಗೆ ಕಟ್ತಾ ಇರೋದು ಶಿಲ್ಘಟ್ಟ ಕ್ಷೇತ್ರ ಇವೆಲ್ಲ ನಾವು ಸರ್ಕಾರ ಗಮನಕ್ಕೆ ತಂದಿದ್ದೀರಿ ಮುಂದೆ ನಮಗೊಂದು ಈ ಕ್ಷೇತ್ರದಲ್ಲಿ ಒಳ್ಳೆ ಆಡಳಿತನ ನಡೆಸಬೇಕು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಇದೆ ಇದಕ್ಕೆಲ್ಲ ನಮ್ಮ ಮುಖಂಡರು ಸಹಕಾರ ಕೊಡ್ತಾ ಇದ್ದಾರೆ ಮುಂದೆ ಒಂದು ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ತಂದು ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ವಾಹನ ಕೊಟ್ಟಿದ್ದೀರಿ